ಹಲೋ, ಹಾಯ್, ನಮಸ್ತೆ, welcome to D town ಕನ್ನಡಿಗನ YouTube channel. ಏನಪ್ಪ ಅಂತಂದರೆ ಬಿಗ್ ಬಾಸ್ ಎಲ್ಲರೂ ನೋಡ್ತಿದ್ರೆ, ನಾನು ಇವತ್ತಿನ ಎರಡು ಪ್ರೋಮೋಗಳನ್ನ ನೋಡಿದ ಬಳಿಕ ಅನಿಸಿದ್ದೇನಪ್ಪ ಅಂತಂದರೆ, ಕೆಲಸ ಮುಗಿದ ಮೇಲೆ ಎಲ್ಲರೂ ಕಾಲು ಕಲ್ಸೋ ಥರನೇ ಒದ್ಬಿಡ್ತಾರೆ ಅನ್ನೋದೊಂದು ಮತ್ತೆ ಪ್ರೂವ್ ಆಗೋಯ್ತು. ಒಂದನೇ ದಿನದಿಂದ ಹಿಡಿದು 100ನೇ ದಿನ ತನಕನೂ ಬಿಗ್ ಬಾಸ್ ನೋಡೋದಕ್ಕೆ ಜನ ಗಿಲ್ಲಿಗೋಸ್ಕರ ಬಿಗ್ ಬಾಸ್ ನೋಡ್ತಿದ್ರು. ಬಿಗ್ ಬಾಸ್ ಟೀಮ್ ಕೂಡ ಗಿಲ್ಲಿನ ಹೈಪ್ ಮಾಡಿದರು. ಬಿಗ್ ಬಾಸ್ ಗಿಲ್ಲಿನ ಪ್ರೋಮೋದಲ್ಲಿ ಯಾವುದೇ ಪ್ರೋಮೋ ನೋಡಿದ್ರು ಗಿಲ್ಲಿ ಇರಬೇಕಾಗಿತ್ತು. ಅದೇ ರೀತಿಯಾಗಿ ಗಿಲ್ಲಿನ ಟಾಸ್ಕ್ ಕೊಡಲಿಲ್ಲ, ಕಾಮಿಡಿನ ಬಳಸ್ಕೊಂಡ್ರು, ಅವ್ನ ಎಂಟರ್ಟೈನ್ಮೆಂಟಿಗೆ ಬಳಸ್ಕೊಂಡ್ರು, TRPಗೆ ಬಳಸ್ಕೊಂಡ್ರು. ಎಲ್ಲ ಮುಗಿದು ಇನ್ನೇನು ಶೋ ಮುಗಿಯೋಕೆ ಇನ್ನೊಂದು ವಾರ ಇದೆ. ಈಗ ಗಿಲ್ಲಿನ ದೂರಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ, ಅಂದರೆ ಕೆಳಮಟ್ಟಕ್ಕೆ ಹಾಕ್ಬಿಟ್ರು. ನಿನ್ನೆ ಎಪಿಸೋಡ್ನಲ್ಲಿ ನೋಡ್ಬೋದು, ಅಶ್ವಿನಿ ಅವರಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟರು, ಧ್ರುವಂತ್ಗೆ ಹೊಗಳಿದ್ದಾಯಿತು. ಅವರಿಬ್ಬರು ಅಂಥದ್ದೇನು ಮಾಡಿದರು, ಅಶ್ವಿನಿ ಆಗಲಿ ಧ್ರುವಂತ ಆಗಲಿ, ಅವ್ನು ಎಕ್ರ ಪೆಕ್ರ ಥರ ಆಡೋಂಥ ಧ್ರುವಂತ ಆಗಿರ್ಬೋದು, ಪ್ರತಿ ಬಾಯಿ ಎತ್ತಿದ್ರು ಗಲೀಜು ಬಾಯಿ ಮುಂದೆ ಎಲ್ಲರಿಗೂ ಹೊಗಳ್ಕಂತ ಬೈಕಂತಾನೇ ಇಡೀ ಎಪಿಸೋಡ್ನೇ ಮುಗಿಸ್ಬಿಟ್ಟು ಇಡೀ ಬಿಗ್ ಬಾಸೇ ಮುಗಿಸಿದಂತಹ ಅಶ್ವಿನಿಗೆ ಕೊನೆ ಕಿಚ್ಚನ ಚಪ್ಪಾಳೆ. ಇದನ್ನು ಯಾರಪ್ಪ ಇಷ್ಟಪಟ್ಟರು? ನೀವೇನಾದರೂ ಇಷ್ಟಪಟ್ಟರೆ ಕಮೆಂಟ್ ಮಾಡಿ. ಈಗ ಇನ್ನೇನು ಕೆಲವೇ ದಿನ ಇದೆ, ಇನ್ನು ಲಾಸ್ಟ್ ಈಗ 1 ಅವರ್ 2 ಅವರ್ ಮುಂಚೆ ಬಂದಂತಹ ಪ್ರೋಮೋ ನೋಡಿದ್ರೆ ಪ್ರತಿಯೊಬ್ಬರು ಸಹ ಅವರವರಿಗೆ ತಪ್ಪನ್ನ ಅರಿವಾದಾಗ ಸಾರಿ ಕೇಳಬೇಕು. ಆದರೆ ಗಿಲ್ಲಿಗೆ ಕಾವ್ಯ ಹೇಳ್ತಾಳೆ, ನೀನು ಇಷ್ಟು ದಿನ ಕಾಮಿಡಿ ಮಾಡಿದ್ದು ನನಗೆ ಇಷ್ಟ ಆಗಲಿಲ್ಲ, ಇನ್ಮೇಲೆ ಕಾಮಿಡಿ ಮಾಡಬೇಡ ಅಂತಂದು. ದೂರ ಸ್ಟಾರ್ಟಿಂಗೇ ಇದ್ದಿದ್ರೆ ದೂರ ಮಾಡಿದರೆ ಚೆನ್ನಾಗಿರ್ತಿತ್ತು, ನಾನು ಮಾಡಲಿಲ್ವಲ್ಲ ಅದಕ್ಕೆ ಇದು ಹಿಂಗಾಯಿತು ಅಂತಾಳೆ. ಹಾಗಂತಂದ್ರೆ ಅವತ್ತೇ ದೂರ ಮಾಡ್ಬೋದಾಗಿತ್ತಲ್ಲ, ಅವಳಿಂದ ಕಂಪ್ಲೀಟ್ ಮಾತು ನಿಲ್ಲಿಸ್ಬೋದಾಗಿತ್ತು. ಈಗ ಇನ್ನೇನು ಕೆಲವೇ ದಿನ, ಒಂದು ವಾರ ಐತೆ ಬಿಗ್ ಬಾಸ್ ಮುಗಿಯೋಕ್ಕೆ, ಈಗ ಅವಕಾಶ ಮುಗೀತಲ್ಲ, ಅವಶ್ಯಕತೆ ಮುಗೀತು ಗಿಲ್ಲಿದು. ಈ ಗಿಲ್ಲಿಗೆ ವಾರ್ನ್ ಥರನೂ ಕೊಟ್ಟಲು, ರಿಕ್ವೆಸ್ಟ್ ಥರನೂ ಮಾಡಿ ಕೊನೆಗೆ ಗಿಲ್ಲಿನ ದೂರ ಮಾಡಿಟ್ಬಿಟ್ರು. ಎಲ್ಲರೂ ಹೇಳ್ತಿದ್ರಲ್ಲ ಗಿಲ್ಲಿನ ಬಳಸ್ಕೊಂಡ್ರು, ಚಾನಲ್ನವರಂತೂ ಯಪ್ಪ ಕೇಳಲೇಬೇಡಿ, TRPಗೋಸ್ಕರ ಗಿಲ್ಲಿನ ಹೈಪ್ ಮಾಡಿಬಿಟ್ಟು ಗಿಲ್ಲಿ ತನ್ನ ಆಟ ತಾನು ಆಡ್ದ, ಎಲ್ಲೂ ಯಾರಿಗೂ ಮೋಸ ಮಾಡಲಿಲ್ಲ, ಎಲ್ಲ ದ್ರೋಹ ಮಾಡಲಿಲ್ಲ, ತನ್ನ ಕಲೆನೆಲ್ಲ ಧಾರೆ ಎಳೆದ್ಬಿಟ್ಟು ಗಿಲ್ಲಿ ಬಿಗ್ ಬಾಸ್ನ ಹೈಪ್ ಮಾಡಿ TRPಯಲ್ಲಿ ಫಸ್ಟ್ ಬರಂಗೆ ಮಾಡಿ ಎಲ್ಲ ಮಾಡ್ದ. ಇನ್ನೇನು ಒಂದು ವಾರ ಇದೆ, ಈಗ ಗಿಲ್ಲಿನ ಬ್ಯಾಕ್ ಡೌನ್ ಮಾಡಿ ಗಿಲ್ಲಿನ ಸೋಲ್ಸ್ಬೇಕಂತ ಡಿಸೈಡ್ ಮಾಡಿದ್ರು ಏನೋ ಬಿಗ್ ಬಾಸ್ ಟೀಮು. ಮತ್ತೆ ಅರುಣ್ ಸಾಗರ್ ಆಗಬಾರ್ದು ಅನ್ನತಕ್ಕಂಥದ್ದೇ ಪ್ರತಿಯೊಬ್ಬರ ಆಶಯ. ಬಿಗ್ ಬಾಸ್ನವ್ರು ಈಗಂತಲ್ಲ, ಪ್ರತಿ ಸೀಸನ್ನು ಅಷ್ಟೇ. ಕೊನೆ ನಾವೆಲ್ಲ ಜನಗಳು ಒಂದು ಕಂಟೆಸ್ಟೆಂಟ್ ಗೆಲ್ತಾರೆ ಅಂತ ಹೈಪ್ ಇಟ್ಕೊಂಡ್ರೆ ಕೊನೆಗೆ ಇನ್ಯಾರನ್ನೋ ಅವ್ರಿಗೆ ಬೇಕಾದಂಥವ್ರನ್ನ ಗೆಲ್ಲಿಸ್ಬಿಟ್ಟು ಕೊನೆಗೆ ಬಿಗ್ ಬಾಸ್ನ ಮರ್ಯಾದೆನೇ ಕಳೆದು ಬಿಡ್ತಾರೆ. ಜನಗಳಿಗೂ ಅರ್ಥ ಆಗೋಗ್ಬಿಟ್ಟಿದೆ, ಇದು ಯಾವುದು ವೋಟಿಂಗ್ನಲ್ಲಿ ನಡೆಯುತ್ತೋ ಅಥವಾ ಬಿಗ್ ಬಾಸ್ ತಾನೇ ಸೃಷ್ಟಿ ಮಾಡ್ಕೊಂಡು ತನಿಗೆ ಬೇಕಾದವ್ರನ್ನ ಗೆಲ್ಲಿಸ್ತಾರೆ ಅಂತಕ್ಕಂಥದ್ದು ಎಲ್ಲವೂ ಡೌಟು. ಆದರೆ ಜನಗಳಿಗೆ ಮಾತ್ರ ಇದು ಒಂದು ಅರ್ಥ ಆಗ್ಬಿಟ್ಟಿದೆ, ಕಿಚ್ಚಾನೆ ಚಪ್ಪಾಳೆ ತಗೊಳ್ಳೋಂತಹದ್ದು ಅಶ್ವಿನಿ ಏನು ಮಾಡಿದ್ರು, ಧ್ರುವಂತ್ ಹೊಗಳಿಸ್ಕೊಳ್ಳೋಂತಹ ಕೆಲಸ ಏನು ಮಾಡಿದ್ಲು. ಈ ಟಾಸ್ಕ್ಗಳನ್ನ ನೋಡಿದ್ರೆ ಅವರಿಬ್ಬರು ಮೋಸದಿಂದ ಆಟ ಆಡ್ಬಿಟ್ಟು ಗಿದ್ದಿದ್ದು ಟಾಸ್ಕ್ನ ಸುದೀಪ್ ಸರ್ ಕೂಡ ಆ ರೇಂಜಿಗೆ ಹೊಗಳೋದು ಬೇಕಿತ್ತಾ?
ಈ ಸುದೀಪ್ ಸರ್ಗಳು ಒಂದೊಂದು ಸರಿ ಮಾಡೋದು ನೋಡ್ಬಿಟ್ರೆ ಈ ಬಿಗ್ ಬಾಸೇ ಫೇಕು ಎಲ್ಲ ಸ್ಕ್ರಿಪ್ಟೆಡ್ಡು ಅಂತಲೇ ಫೀಲ್ ಆಗ್ಬಿಡುತ್ತೆ. ಸೊ ಈ ಕಿಚ್ಚನ ಚಪ್ಪಾಳೆ ಕೂಡ ದುಡ್ಡು ಕೊಟ್ಕೊಂಡ್ಕೊಂಡ್ರೆ ಅಂತಕ್ಕಂಥ ಟ್ರೋಲ್ ಪೇಜ್ ಕೂಡ ಹಾಕ್ಬಿಟ್ರು. ಟ್ರೋಲ್ಗಳಲ್ಲಿ ಟ್ರೋಲ್ ಆಗ್ತಾವ್ರೆ ಅಶ್ವಿನಿ ಅವರು. ಆದರೂ ಎಲ್ಲರ ಜನಗಳಲ್ಲಿ ಇರೋಂಥ ಒಂದೇ ಮಾತು, ಗಿಲ್ಲಿ ಕಪ್ ಗೆಲ್ಲೇಬೇಕು ಅಂತಂದು. ಇನ್ನೇನು ಕೆಲವೇ ದಿನ ಐತಲ್ಲ, ಅದನ್ನು ಗೊತ್ತಾಗುತ್ತೆ ಗಿಲ್ಲಿನ ನಿಜವಾಗ್ಲೂ ಇವರೇ ಬಳಸ್ಕೊಂಡ್ರು ಅಥವಾ ನಿಜವಾಗ್ಲೂ ಓಟಿನ ಮೂಲಕ ವಿನ್ ಆಗೇ ಆಗ್ತಾರೆ ಅಂತ ಏನಾದರೂ ಬಿಗ್ ಬಾಸ್ ರೂಲ್ಸ್ ಇದ್ದರೆ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಗಿಲ್ಲಿನೇ ಆಗಬೇಕು. ಅದನ್ನು ಹೊರತುಪಡಿಸಿ ಗಿಲ್ಲಿನ ಬಿಟ್ಟು ಬೇರೆ ಯಾರೇ ವಿನ್ ಆದರೂ ಸಹ ಅವ್ರದ್ದು ಯಾವುದು ಸಹ ಅದು ಅವರ ನಿಜವಾದ ವಿನ್ ಆಗಿರಲ್ಲ, ಬಿಗ್ ಬಾಸ್ ಕಡೆಯವರ ವಿನ್ ಆಗಿರುತ್ತೆ. ನೀವೇನಂತೀರಾ? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡ್ತಾ ತಿಳಿಸಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಹೆಚ್ಚಿನ ಸುದ್ದಿಗಳನ್ನ ನಾನು ನಿಮ್ಗೆ ಕೊಡ್ತೀನಿ. ಅಲ್ಲಿ ತನಕ ಡಿ ಟೌನ್ ಕನ್ನಡಿಗನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.